ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಯಾಣಿಸ್ತಿದ್ದಂಥ ಕಾರು ಅಪಘಾತಕ್ಕೀಡಾಗಿದೆ. ಕಾರಿನ ಮುಂಭಾಗ ಸಂಪೂರ್ಣ ನಜ್ಜುಗುಜ್ಜಾಗಿದೆ. ಕಾರಿನಲ್ಲಿ ಇದ್ದಂಥ ನಾಲ್ವರು ಸ್ವಲ್ಪದರಲ್ಲೇ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆ ಐಷಾರಾಮಿ ಕಾರಿನ ಜಾಗದಲ್ಲಿ ಬೇರೆ ಯಾವುದಾದ್ರೂ ಕಾರಿದ್ದಿದ್ರೆ ಅಪಘಾತದ ತೀವ್ರತೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇತ್ತು. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ನಿನ್ನೆ ನಡೆದಂತ ಸಿ ಎಲ್ ಪಿ ಸಭೆಯಲ್ಲಿ ಭಾಗಿಯಾಗಿದ್ರು. ಆ ಸಭೆಯನ್ನ ಮುಗಿಸಿ ಬೆಂಗಳೂರಿನಿಂದ ಸೀದಾ ಬೆಳಗಾವಿಯ ಕಡೆಗೆ ಹೊರಟಿದ್ರು. ಹೆಚ್ಚು ಕಡಿಮೆ ಬೆಳಗ್ಗೆ ಐದು ಗಂಟೆಯ ಸುಮಾರಿಗೆ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಬಡಗಟ್ಟಿ ಎನ್ನುವಂತ ಪ್ರದೇಶಕ್ಕೆ ಕಾರು ಎಂಟ್ರಿ ಆಗ್ತಾ ಇದ್ದ ಹಾಗೆ ನಾಯಿಯೊಂದು ಅಡ್ಡ ಬಂದಿದೆ. ಆ ನಾಯಿಯನ್ನ ತಪ್ಪಿಸೋದಿಕ್ಕೆ ಹೋಗಿದ್ದಾರೆ. ಅದೇ ಸಂದರ್ಭದಲ್ಲಿ ಮುಂಭಾಗದಿಂದ ಕ್ಯಾಂಟರ್ ವಾಹನವೊಂದು ಎದುರಾಗಿದೆ. ಆ ವಾಹನಕ್ಕೆ ಡಿಕ್ಕಿಯಾಗಿ, ಅಂದ್ರೆ ಆ ವಾಹನದ ಡಿಕ್ಕಿಯನ್ನ ಸಂಪೂರ್ಣವಾಗಿ ತಪ್ಪಿಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಸ್ವಲ್ಪ ಆ ವಾಹನಕ್ಕೆ ಟಚ್ ಆಗಿದೆ. ಅದಾದ ಬಳಿಕ ಸರ್ವಿಸ್ ರೋಡ್ಗೆ ಎಂಟ್ರಿ ಕೊಟ್ಟಿದೆ. ಅಲ್ಲಿಂದ ಕಂಪ್ಲೀಟ್ ಡೌನ್ಗೆ ಹೋಗಿ ಕೆಳಗಡೆ ಇದ್ದಂತ ಮರವೊಂದಕ್ಕೆ ಡಿಕ್ಕಿ ಹೊಡೆದು ಕಾರು ಅಲ್ಲಿ ನಿಂತ್ಕೊಂಡಿದೆ. ಕಾರಿನ ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಅಪಘಾತದ ತೀವ್ರತೆ ಯಾವ ಪರಿಯಾಗಿತ್ತು ಅನ್ನೋದು ನಾವು ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಟೊಯೋಟಾ ಇನೋವಾ ಕಾರು, ಐಷಾರಾಮಿ ಕಾರು. ತಕ್ಷಣವೇ ಕಾರಿನ ಮುಂಭಾಗದ ಏರ್ ಬ್ಯಾಗ್ ಹಾಗೆ ಹಿಂಭಾಗದ ಏರ್ ಬ್ಯಾಗ್ ಎರಡೂ ಕಡೆಯೂ ಕೂಡ ಓಪನ್ ಆಗಿದೆ. ಹೀಗಾಗಿ ಹೆಚ್ಚಿನ ಸಮಸ್ಯೆ ಆಗಿಲ್ಲ. ಅದೇ ಕಾರಿನ ಜಾಗದಲ್ಲಿ ಬೇರೆ ಯಾವುದಾದ್ರೂ ಕಾರ್ ಇದ್ದಿದ್ರೆ ಅಪಘಾತದ ತೀವ್ರತೆ ನಾವ್ಯಾರು ಕೂಡ ಊಹೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇತ್ತು. ತಕ್ಷಣವೇ ಲಕ್ಷ್ಮೀ ಹೆಬ್ಬಾಳ್ಕರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸದ್ಯಕ್ಕೆ ವೈದ್ಯರು ನೀಡ್ತಿರುವಂತಹ ಮಾಹಿತಿಯ ಪ್ರಕಾರ Lakshmi Hebbalkar out of danger. ಸಣ್ಣ ಪ್ರಮಾಣದಲ್ಲಿ ಮೂಳೆ ಮುರಿತ ಆಗಿದೆ. ಬೆನ್ನು ಹಾಗೆ ಕುತ್ತಿಗೆ ಭಾಗಕ್ಕೆ ಸ್ವಲ್ಪ ಮಟ್ಟಿಗೆ ಪೆಟ್ಟಾಗಿದೆ. ಹೀಗಾಗಿ ಹೆಚ್ಚು ಕಡಿಮೆ ಒಂದು ತಿಂಗಳು ರೆಸ್ಟ್ ಮಾಡಬೇಕಾಗತ್ತೆ. ಅದರ ಆಚೆಗೆ ಹೇಳಿಕೊಳ್ಳುವಂತಹ ಸಮಸ್ಯೆಯನ್ನು ಕೂಡ ಆಗಿಲ್ಲ. ಹಾಗೆ ಅವರ ಸಹೋದರ ಚನ್ನರಾಜ ಹಟ್ಟಿಹೊಳಿ ಕೂಡ ಅದೇ ಕಾರ್ನಲ್ಲಿ ಇದ್ರು. ಅವರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ. ಹಾಗೆ ಗನ್ಮ್ಯಾನ್ ಡ್ರೈವರ್ ಇದ್ರು, ಅವರೆಲ್ಲರಿಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಔಟ್ ಆಫ್ ಡೇಂಜರ್. ಹೆಚ್ಚಿನ ಸಮಸ್ಯೆ ಯಾರಿಗೂ ಕೂಡ ಉಂಟಾಗಿಲ್ಲ. ಒಟ್ಟಾರೆಯಾಗಿ ದೊಡ್ಡ ಪ್ರಮಾಣದ ಅನಾಹುತದಿಂದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸ್ವಲ್ಪದರಲ್ಲೇ ಪಾರಾಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಆ ಕಾರನ್ನ ನೋಡ್ತಿದ್ದಾಗ ಗೊತ್ತಾಗತ್ತೆ. ಯಾಕಂದ್ರೆ ಟೊಯೋಟಾ ಇನೋವಾ ಕಾರು ಅದು, ಐಷಾರಾಮಿ ಕಾರ್ ಅದು. ಆ ಕಾರನ್ನ ಗಮನಿಸ್ತಾ ಇದ್ದಾಗ ಕಂಪ್ಲೀಟ್ ಮುಂಭಾಗದಲ್ಲಿ ಎಲ್ಲವೂ ಕೂಡ ನಜ್ಜುಗುಜ್ಜಾಗಿ ಬಿಟ್ಟಿದೆ. ಅಂದ್ರೆ ಅಪಘಾತ ತೀವ್ರತೆ ಯಾವ ರೀತಿಯಾಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಅಲ್ಲಿಗೆ ನೀಟಾಗಿ ಗೊತ್ತಾಗತ್ತೆ ಯಾವ ರೀತಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ದೊಡ್ಡ ಪ್ರಮಾಣದ ಅಪಾಯದಿಂದ ಪಾರಾಗಿದ್ದಾರೆ ಅಂತ. ಸದ್ಯ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಮುಂದುವರಿಸಲಾಗ್ತದೆ. ಇನ್ನೊಂದು ಎರಡು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಇರುವಂತಹ ಸಾಧ್ಯತೆ ಇದೆ. ಒಟ್ಟಾರೆಗೆ ಬಂಧುಗಳೇ, ಪ್ರತಿ ಅಪಘಾತವೂ ಕೂಡ ನಮ್ಮೆಲ್ಲರಿಗೂ ಪಾಠ ಆಗಲೇಬೇಕು. ಅದೆಂಥದ್ದೇ ಐಷಾರಾಮಿ ಕಾರ್ನಲ್ಲಿ ಪ್ರಯಾಣ ಮಾಡ್ತಿರ್ಲಿ, ಯಾವ ಕಾರ್ನಲ್ಲಿ ಬೇಕಾದರೂ ಪ್ರಯಾಣ ಮಾಡ್ತಾ ಇರಲಿಲ್ಲ, ಆದರೆ ರಾತ್ರಿಯ ಪ್ರಯಾಣ ಯಾವುದೇ ಕಾರಣಕ್ಕೂ ಸೇಫ್ ಅಲ್ವೇ ಅಲ್ಲ. ಒಂದು ನಿದ್ರೆ ಮಂಪರು ಏನಾಗುವಂಥ ಸಾಧ್ಯತೆ ಬೇಕಾದರೂ ಇರಬಹುದು. ಇಲ್ಲ ಅಂತಾದ್ರೆ ರಾತ್ರಿ ಸಂದರ್ಭದಲ್ಲಿ ಪ್ರಾಣಿಗಳು ಯಾವುದಾದ್ರೂ ಅಡ್ಡ ಬಂದಾಗ ಆಗಲೂ ಕೂಡ ಗೊತ್ತಾಗದೆ ಅಪಘಾತಕ್ಕೀಡಾಗುವಂಥ ಸಾಧ್ಯತೆಗಳಲ್ಲೂ ಕೂಡ ಇರುತ್ತೆ. ಹೀಗಾಗಿ ಮುಂಜಾನೆಯ ಪ್ರಯಾಣ ಅಥವಾ ಒಟ್ಟಾರೆಯಾಗಿ ರಾತ್ರಿಯ ಪ್ರಯಾಣ ಅಂತೂ ಯಾವುದೇ ಕಾರಣಕ್ಕೂ ಸೇಫ್ ಅಲ್ವೇ ಅಲ್ಲ. ಅದರಲ್ಲೂ ಕೂಡ ಮುಂಜಾನೆಯ ಪ್ರಯಾಣ ಇದೆಯಲ್ಲ, ಅದಂತೂ ಭಾರಿ ಡೇಂಜರ್. ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ. ಯಾಕಂದ್ರೆ ಆ ನಿದ್ರೆಯ ಪೀಕ್ ಅಂತ ಏನು ಕರಿತೀವಿ, ತುಂಬ ಪೀಕ್ ಹಂತಕ್ಕೆ ಹೋಗೋದು ಅದು ಮುಂಜಾನೆಯ ಸಂದರ್ಭದಲ್ಲಿ. ನಾವೆಷ್ಟೇ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೂ ಕೂಡ ನಿದ್ರೆ ವಿಪರೀತವಾಗಿ ಎಳೆಯೋದಕ್ಕೆ ಶುರುವಾಗಿರುತ್ತೆ. ಆಗ ನಮಗೆ ಕಾರ್ ಆಗಿರಲಿ, ಬಸ್ ಆಗಿರಲಿ ಅಥವಾ ಯಾವುದೇ ವೆಹಿಕಲ್ ಆಗಿರಲಿ, ಅದನ್ನು ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಪ್ರತಿದಿನ ಬಸ್ ಡ್ರೈವ್ ಮಾಡ್ತಾರಲ್ಲ, ಅವ್ರಿಗೆ ಅಡ್ಜಸ್ಟ್ ಆಗಿರ್ತಾರೆ ಆ ಟೈಮಿಂಗ್ಸ್ಗೆ ಅಥವಾ ಆ ನಿದ್ರೆಗೆ ಅಡ್ಜಸ್ಟ್ ಆಗಿರ್ತಾರೆ. ಇನ್ನು ನಾರ್ಮಲ್ ಆಗಿ ನಾವು ಕಾರ್ ಓಡಿಸುವಾಗ ಅಥವಾ ಬೇರೆ ಯಾವುದಾದ್ರೂ ವೆಹಿಕಲನ್ನು ಓಡಿಸುವಾಗ ನಾವು ಆ ಪ್ರತಿದಿನದ ನಿದ್ರೆಗೆ ಒಂದು ರೀತಿಯಲ್ಲಿ ಅಡ್ಜಸ್ಟ್ ಆಗಿರ್ತೀವಲ್ಲ, ಹೀಗಾಗಿ ಮುಂಜಾನೆ ಸಂದರ್ಭದಲ್ಲಿ ನಮಗೆ ನಿದ್ರೆ ಎಳೆಯೋದಿಕ್ಕೆ ಶುರುವಾಗ್ಬಿಡುತ್ತೆ. ಹೀಗಾಗಿ ಆ ಸಂದರ್ಭದ ಡ್ರೈವಿಂಗನ್ನು ಅಥವಾ ಪ್ರಯಾಣವನ್ನು ಆದಷ್ಟು ಅವಾಯ್ಡ್ ಮಾಡಿ. ಇಂತಹ ಪ್ರತಿ ಅಪಘಾತಗಳು ಕೂಡ ನಮ್ಮೆಲ್ರಿಗೂ ಪಾಠ ಆಗಬೇಕು. ಸಂಬಂಧಪಟ್ಟ ಒಂದಷ್ಟು ಜನ ಮಾತಾಡಿದ್ದಾರೆ, ನೀವೇ ಕೇಳಿಸ್ಕೊಳ್ಳಿ.
ಇವತ್ತು ಬೆಳಿಗ್ಗೆ ಸುಮಾರು ಐದು ಗಂಟೆಯ ಹೊತ್ತಲ್ಲಿ ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಅಂಬರ್ಗಟ್ಟೆ ಕ್ರಾಸಲ್ಲಿ ಆ, ಈ ಮೇಡಮ್ ಹೆಬ್ಬಾಳ್ಕರ್ ಅವರು, ಮಾನ್ಯ ಸಚಿವರು ಮತ್ತೆ ಅವರ ಸಹೋದರ ಆದಂಥ ಎಮ್ ಎಲ್ ಸಿ ಚನ್ನರಾಜ್ ಹೊಟ್ಟೆಹಳ್ಳಿ ಅವರು ಬೆಂಗಳೂರಿನಿಂದ ಬೆಳಗಾವಿಗೆ ಬರಬೇಕಾದ್ರೆ ಒಂದು ವ- ನಡುವೆ ಯಾವುದೋ ಪ್ರಾಣಿ ಅಡ್ಡ ಬಂತು ಅಂತ ಹೇಳ್ಬಿಟ್ಟು ಅವ್ರು ಅದನ್ನ ಉಳಿಸ್ಲಿಕ್ಕೆ ಹೋಗಿ ಮತ್ತೆ ಎದುರುಗಡೆ ಒಂದು ಹೆವಿ ವೆಹಿಕಲ್ ಕ್ಯಾಂಟರ್ ಹೋಗ್ತಾ ಇತ್ತು, ಅದಕ್ಕೆ ಆಕ್ಸಿಡೆಂಟ್ ಆಗುತ್ತೆ ಅನ್ನೋದನ್ನ ತಪ್ಪಿಸ್ಲಿಕ್ಕೆ ಹೋಗಿ ಡ್ರೈವರು ನಿಯಂತ್ರಣ ತಪ್ಪಿಕೊಂಡು ಕೆಳಗಡೆ ಸರ್ವಿಸ್ ರೋಡಿಗೆ ಎಂಟರ್ ಆಗಿದ್ದ. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಮರಕ್ಕೆ ಡಿಕ್ಕಿ ಹೊಡೆದು ಆ, ಇದೊಂದು ಪ- ಅಪಘಾತ ದುರದೃಷ್ಟಕರ ಕೃತ್ಯ ಆ, ಘಟನೆ ಸಂಭವಿಸಿದೆ. ಆ, ಈಗಾಗಲೇ ಮೇಡಮ್ ಅವರು ಇಲ್ಲಿ Vijaya hospital ortho and trauma centre Belagavi ನಗರದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈಗಾಗಲೇ ನಾನು ಮಾನ್ಯ ಈ ಈ ಸಾರಿ ಈ ಡಾಕ್ಟರ್ ಹತ್ರ ಮಾತಾಡಿದ್ದೀನಿ. ಅವರಿಗೆ ಮೈನರ್ ಇಂಜುರೀಸ್ ಇದೆ, L one L four hair line fractures ಮತ್ತು C one and C four ಕತ್ತಲ್ಲಿ ಸಬ್ಲಕ್ಸೇಷನ್ ಅಂತಾರೆ. ಸಬ್ಲಕ್ಸೇಷನ್ ಅಂದರೆ ಇನ್ಕಂಪ್ಲೀಟ್ ಡಿಸ್ಲೊಕೇಶನ್ ಅಂತ ಹೇಳಿ. ಇವೆರಡೂ ಪ್ರಕರಣ ಇದರಲ್ಲೂ ಕೂಡ ಟ್ರೀಟ್ಮೆಂಟು ಸದ್ಯಕ್ಕೆ ಅವರು ಕನ್ಸರ್ವೇಟಿವ್ ಕೊಡ್ತಾ ಇದ್ದೀವಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಆ, ಮುಂದಿನ ಒಂದು ಅಥವಾ ಎರಡು ದಿವಸ ಅವರು ಆಸ್ಪತ್ರೆಯಲ್ಲಿ ಇರಬೇಕಾದಂಥ ಅಗತ್ಯತೆ ಒದಗಬಹುದು ಅಬ್ಸರ್ವೇಷನ್ಗೋಸ್ಕರ. ಮತ್ತು ಎಮ್ ಎಲ್ ಸಿ ಅವರಿಗೆ ಆ, ಸಣ್ಣ ಪುಟ್ಟ ಆ, ತಲೆಗೆ ಆ, ಗಾಯಗಳಾಗಿದೆ. ಅದಕ್ಕೆ ಅವರು ಆಲ್ರೆಡಿ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಮನೆಯಲ್ಲಿ ಡಿಸ್ಚಾರ್ಜ್ ಆಗಿಬಿಟ್ಟು ಮನೆಯಲ್ಲಿದ್ದಾರೆ. ಡ್ರೈವರ್ ಮತ್ತು ಗನ್ಮ್ಯಾನ್ಗಳಿಗೂ ಕೂಡ ಸಣ್ಣ ಪುಟ್ಟ ಇಂಜುರೀಸ್ ಆಗಿದೆ. ಅವರು ಇಲ್ಲಿ ಇಲ್ಲಿ ಅಡ್ಮಿಟ್ ಆಗಿ ಆಗದೇ ಇರುವಂಥ ಆಗುವಂಥ ಅವಶ್ಯಕತೆ ಇರದೇ ಇರೋದ್ರಿಂದ ಅವರು ಕೂಡ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ.
ಸರ್, ಬೆಂಗಾವಲು ಪಡೆ ಇರಲಿಲ್ಲ.
ಗೃಹ ಸಚಿವರು ಏನಾದರೂ ಮಾಹಿತಿ ಪಡೆದ್ರ ಸರ್ ಈ ಪ್ರಕರಣದ ಬಗ್ಗೆ?
ಹಾ, ಎಲ್ಲರೂ ನಮ್ಮ ಹಿರಿಯ ಮೇಲಧಿಕಾರಿಗಳು ಮತ್ತೆ ಸರ್ಕಾರದಿಂದ ಏನು ಆ, ಕೇಳಿದ್ರು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ರು.
ಸರ್, ಬೆಂಗಾವಲು ಪಡೆ ಇರಲಿಲ್ಲ.
ಆ, ಇತ್ತು, ಬಟ್ ಅವ್ರು ಸ್ವಲ್ಪ ಮುಂದೆ ಇದ್ರು. ಹಾಗಾಗಿ ಇವರು ಹಿಂದೆ ಆ, ಆ, ಬೆಂಗಾಲ್ ಪಡೆ ಮತ್ತೆ ಇವ್ರ ವೆಹಿಕಲ್ ನಡುವೆ ಈ ಕ್ಯಾಂಟರ್ ಇತ್ತು.
ಸರ್, ಸರ್ಕಾರಿ ವಾಹನ ಸರ್?
ಹಾ, ಸರ್ಕಾರಿ ವಾಹನ, ಸರ್ಕಾರಿ ವಾಹನ ಮತ್ತೆ ಸರ್ಕಾರಿ driver.
ಅಂದರೆ ಗೌರ್ಮೆಂಟ್. Sir, F I R ಅಂತ ದಾಖಲಾಗುತ್ತೆ ಸರ್?
ಎಫ್ I R ನಮ್ಮ ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ನಾವು ಕಂಪ್ಲೇಂಟ್ ಡ್ರಾಫ್ಟ್ ಮಾಡ್ತಾ ಇದ್ದೀವಿ. ಮುಂದಿನ ಕ್ರಮ ತಗೊಳ್ತೀವಿ.
ಸರ್, ಎಷ್ಟು ದಿನ ಇರ್ಬೇಕು?
ಅದು ಡಾಕ್ಟರ್ ಹೇಳ್ತಾರೆ. ಮೋಸ್ಟ್ಲಿ ಈಗ ಸದ್ಯಕ್ಕೆ ಒಂದು ಅಥವಾ ಎರಡು ದಿವಸ ಅಂತ ಹೇಳಿದ್ದಾರೆ. ಆ, ಈಗಾಗಲೇ ತಾವುಗಳು ಕೂಡ ಡಾಕ್ಟರ್ ಹತ್ರ ಮಾತಾಡಿದ್ದಾರೆ. ಡಿಪೆಂಡಿಂಗ್ ಅಪಾನ್ ಫರ್ದರ್ ರಿಕ್ವೈರ್ಮೆಂಟ್ ಅದನ್ನ ನೋಡ್ತಾರೆ.
ಓಕೆ.
ನಮಸ್ಕಾರ. ಆ, ಬೆಳಗ್ಗೆ ನಮ್ಮ ಮಿನಿಸ್ಟರ್ ಆದ ಮಿಸ್ಸಸ್ lakshmi Hebbalkar ಅವರು ಕಾರ್ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲಿಗೆ ಬಂದಿದ್ದರು ಆರು ಗಂಟೆಗೆ. ಅವಾಗ ಅವರಿಗೆ ಬೆನ್ನಿಗೆ ಮತ್ತು ಕುತ್ತಿಗೆ ಪೆಟ್ಟಾಗಿತ್ತು. ಅದಕ್ಕೆ ಅವರಿಗೆಲ್ಲ ನಾವು ಟ್ರೀಟ್ಮೆಂಟ್ ಕೊಟ್ಟು ಈಗ ಎಕ್ಸ್ರೇ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ. ಅಂಥದ್ದೇನು ಅಂಜುವಂಥ ಮೇಜರ್ ಇಂಜುರೀಸ್ ಆಗಿಲ್ಲ. ಸೊ ಅದಕ್ಕೆ ಅಂಥ ಆತಂಕ ಪಡುವಂಥದ್ದೇನಿಲ್ಲ. ಚನ್ನರಾಜ್ ಹಟ್ಟಿಹೊಳಿಯವ್ರಿಗೂ ಸ್ವಲ್ಪ ತಲೆಗೆ ಪೆಟ್ಟಾಗಿದೆ, ಸಿ ಟಿ ಸ್ಕ್ಯಾನ್ ಮಾಡಿದ್ದೀವಿ. ಅದ್ರಾಗೂ ಏನಂತ ಮೇಜರ್ ಇಂಜುರೀಸ್ ಇಲ್ಲ ಅಂಥೇಳಿ ನಾ ಎಲ್ಲರಿಗೂ ಹೇಳಕ್ಕೆ ಬಯಸ್ತೀನಿ. ಹಾಂ, ಈಗ ಈಗ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ. ಈಗ ಎಮ್ ಆರ್ ಐ ಮಾಡ್ತಾ ಇದ್ದೀವಿ ಮೇಡಮ್ದು. ಎಮ್ ಆರ್ ಐ ರಿಪೋರ್ಟ್ ಬಂದ್ಮ್ಯಾಗ ತಮ್ಗೆ ತಿಳಿಸ್ತೀನಿ ರೀ.
ಇವತ್ತು ಬೆಳಗ್ಗೆ ಬೆಂಗಳೂರಿಂದ ಬರಬೇಕಾದ್ರೆ ತಾಯಿಯವರು ಮತ್ತು ಚನ್ನರಾಜ್ ಹಟ್ಟಿಹೊಳಿಯವರು, ಎಮ್ ಎಲ್ ಸಿ ಅವರು ಇಬ್ಬರು ಕೂಡ ಕಿತ್ತೂರು ಹತ್ರ ಒಂದು ನಾಯಿ ಗಾಡಿ ಮುಂದೆ ಅಡ್ಡ ಬಂದಾಗ ಡ್ರೈವರ್ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಟ್ರಕ್ಕಿಗೆ ಸ್ವಲ್ಪ ಒಂದು ಇಂಪ್ಯಾಕ್ಟ್ ಆಗಿ ಸರ್ವಿಸ್ ರೋಡ್ ಮೇಲೆ ಹೋಗಿ ಗಿಡಕ್ಕೆ ಗಾಡಿ ಇಂಪ್ಯಾಕ್ಟ್ ಆಗಿದೆ. ಆದರೆ ದೇವ್ರ ದಯದಿಂದ ಏನೂ ಆ ಥರ ಮೇಜರ್ ಏನು ಪೆಟ್ಟಾಗಿಲ್ಲ. ಡಾಕ್ಟರ್ ಅವ್ರ ಜೊತೆ ನಾನು ಕೂಡ ಮಾತಾಡಿದ ಮೇಲೆ ಸ್ವಲ್ಪ ಬೆನ್ನಿಗೆ ಏಟಾಗಿದೆ, ಕಾಲಿಗೆ ಏಟಾಗಿದೆ ತಾಯಿಯವ್ರಿಗೆ, ಹಾಗೂ ಎಮ್ ಎಲ್ ಸಿ ಅವ್ರಿಗೂ ಸ್ವಲ್ಪ ತಲೆ ಹತ್ರ ಏಟಾಗಿದೆ. ಬಟ್ ನಿನ್ನೆ ಮೀಟಿಂಗ್ ಮುಗಿದ ತಕ್ಷಣ ಬೆಂಗಳೂರಿಂದನೇ ಹೊರಟಿದ್ರು. ಸೀಲ್ ನಿನ್ನೆ ನೈಟ್ ಒಂದು ಹತ್ತು ಗಂಟೆ ಮೀಟಿಂಗ್ ಆದ ತಕ್ಷಣ ಬೈ ರೋಡೇ ಅಲ್ಲಿಂದ ಬಿಟ್ಟಿದ್ರು. ಹಾಗಾಗಿ ಬೆಳಗ್ಗೆ ಐದು ಗಂಟೆಗೆ ಈ ಥರ ಆಗಿದೆ. ಆರಾಮಿದ್ದಾರೆ, ಚೇತರಿಸ್ಕೊಳ್ತಾ ಇದ್ದಾರೆ. ಇನ್ನೊಂದು ಎರಡು ದಿನ ರೆಸ್ಟ್ ಹೇಳಿದ್ದಾರೆ ಡಾಕ್ಟರ್ ಅವರು.